ಕೊಪ್ಪಳ ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರ ಮತ್ತು ಗಂಗಾವತಿಯ ಶ್ರೀ ಕೊಟ್ಟರೇಶ್ವರ ವಿದ್ಯಾರ್ಥಕ ಸಂಘ ಹಾಗೂ ಅದರ ಅಂಗಸಂಸ್ಥೆಗಳಾದ ಜೆ ಎಚ್ ಎನ್ ವಾಣಿಜ್ಯ ಮಹಾವಿದ್ಯಾಲಯ ಕಲ್ಮಠ ಶ್ರೀ ಚನ್ನಬಸ ಸ್ವಾಮಿ ಮಹಿಳಾ ಮಹಾವಿದ್ಯಾಲಯಗಳ ಸಂಯುಕ್ತಾಸರದಲ್ಲಿ ಏಪ್ರಿಲ್ ಹದಿನೇಳರಂದು ಗುರುವಾರ ಗಂಗಾವತಿ ನಗರದ ಶ್ರೀ ಕೊಟ್ಟರೇಶ್ವರ ಕಾಲೇಜ್ ಮೈದಾನದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಮೇಳದಲ್ಲಿ ಬೆಳಗಾವಿ ಹುಬ್ಬಳ್ಳಿ ಧಾರವಾಡ ಬೆಂಗಳೂರು ಹಾಸನ್ ಶಿವಮೊಗ್ಗ ಕೊಪ್ಪಳ ಬಳ್ಳಾರಿ ಮುಂತಾದ ನಗರಗಳ ಹಲವಾರು ಕಂಪನಿಗಳು ಭಾಗವಹಿಸಿ ಉದ್ಯೋಗ ಆಕಾಂಕ್ಷಿಗಳ ಸಂದರ್ಶನ ನಡೆಸಿ ಉದ್ಯೋಗ ನೀಡಲಿವೆ ಹಾಗಾಗಿ ಕೊಪ್ಪಳ ಜಿಲ್ಲೆ ಗಂಗಾವತಿ ಭಾಗದ ನೌಕರಿ ಆಕಾಂಕ್ಷಿತ ಎಸ್ ಎಸ್ ಎಲ್ ಸಿ ಸಿ ಪದವೀಧರ ಹಾಗೂ ಐ ಡಿಪ್ಲೊಮ ಪದವೀಧರು ಮತ್ತು ಕಂಪ್ಯೂಟರ್ ತರಬೇತಿ ಹೊಂದಿದ ಹದಿನೆಂಟು ವರ್ಷದಿಂದ ಮೂವತ್ತೈದು ವರ್ಷದೊಳಗಿನ ಅಭ್ಯರ್ಥಿಗಳು ಈ ಮೇಳದಲ್ಲಿ ಭಾಗವಹಿಸಿ ಇದರ ಸದುಪಯೋಗ ಪಡೆದುಕೊಳ್ಳಲು ಕೋರಲಾಗಿದೆ ವಿಶೇಷವಾಗಿ ವಿಕಲಂಗ ಮತ್ತು ಮಹಿಳಾ ಅಭ್ಯರ್ಥಿಗಳು ಸಹ ಇದರಲ್ಲಿ ಭಾಗವಹಿಸಲಾದ ಭಾಗವಹಿಸಬಹುದಾಗಿದೆ ಎಂದು ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಶ್ರೀ ಡಾಕ್ಟರ್ ಕೊಟ್ಟೂರ್ ಮಹಾಸ್ವಾಮಿಗಳು ಕಾರ್ಯದರ್ಶಿಗಳಾದ ಶರಣಿಗೌಡ ಮಾಲಿಪಾಟೀಲ್ ಜೆ ಎಚ್ ಎನ್ ಕಾಲೇಜಿನ ಪ್ರಾಚಾರ್ಯರಾದ ಜೆ ಬಸವರಾಜ್ ಅಯೋಧ್ಯಾ ಹಾಗೂ ಆಡಳಿತ ಮಂಡಳಿಯ ಸದಸ್ಯರುಗಳಾದ ಸುರೇಶ್ ಸಿಂಗ್ನಾಳ್ ಹಾಗೂ ಮಂಜುನಾಥ್ ಹಿರಿಮಠ್ ವಕೀಲರು ಸೇರಿದಂತೆ ಇನ್ನಿತರ ಪದಾಧಿಕಾರಿಗಳು ನಮ್ಮ ಟಿ ವಂದಿಗೆ ತಿಳಿಸಿದ್ದಾರೆ ಏಪ್ರಿಲ್ ಹದಿನೇಳರಂದು ನಡೆಯಲಿರುವ ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದ್ದಾರೆ ಈ ಉದ್ಯೋಗ ಮೇಳದಲ್ಲಿ ಗಂಗಾವತಿಯ ಯಾವತ್ತು ನಿರುದ್ಯೋಗಿ ಯುವಕರಿಗೆ ಉದ್ಯೋಗವನ್ನು ಕೊಡಬೇಕೆಂಬ ಒಂದು ಆಸೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಬಹುಶಃ ಈ ಭಾಗದ ವಿದ್ಯಾರ್ಥಿಗಳು ಇದರ ಅವಕಾಶ ತಗೊಳ್ಬೇಕು ಯಾಕಂತಂದರೆ ನಮ್ಮಲ್ಲಿ ಸ್ವಲ್ಪ ಶ್ರೀಮಂತರ ನಾಡು ಇಂಥ ಕೆಲಸಕ್ಕೆ ನಮ್ಮ ಹುಡುಗರು ಬರ್ತಾವ ಇಲ್ಲ ಅನ್ನೋದು ನಮಗೂ ಒಂದು ಅರಭರವಸೆ ಆದರೆ ಏನಾಗೈತೆ ಅಂತಂದರೆ ತಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕಾತಂತಂದ್ರೆ ಇಂಥ ಒಂದು ಉದ್ಯೋಗದಲ್ಲಿ ಭಾಗಿಯಾಗಿ ತಮ್ಮ ಜೀವನವನ್ನು ರೂಪಿಸಿಕೊಳ್ಬೇಕು ಯಾಕಂತ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿ ಇದ್ದಾರೆ ಅದರಿಗೆ ಅವಕಾಶಗಳು ಸಿಗದಿಲ್ಲ ಆದ್ರಿಂದ ಈ ಒಂದು ಸುಸಂದರ್ಭದಲ್ಲಿ ಈ ಅವಕಾಶದಲ್ಲಿ ಭಾಗಿಯಾಗಿ ಬಹುಶಃ ಅದನ್ನು ಉಪಯೋಗ ತೆಗೆದುಕೊಂಡ್ರೆ ಭಾಳ ಚಲೋ ಆಗುತ್ತಾ ಅಂತ ಹೇಳಿ ನಮ್ಮ ವಿದ್ಯಾಸಂಸ್ಥೆ ಅರವತ್ತೈದನೇ ಇಸ್ವಿಯಲ್ಲಿ ಪೂಜ್ಯ ಲಿಂಗೈಕ್ಯ ಚೆನ್ನಬಸ್ವ ಮಹಾಸ್ವಾಮಿಗಳು ಸ್ಥಾಪನೆ ಮಾಡಿದ ಮೇಲೆ ಕೇವಲ ಎರಡು ಮೂರು ವಿದ್ಯಾಸಂಸ್ಥೆಗಳು ಮಾತ್ರ ನಡೀತಾಯಿದ್ದವು ಸುಮಾರು ತೊಂಬತ್ತೈದನೇ ಇಸ್ವಿಗೆ ನಾವು ಅಧಿಕಾರಿಗಳಾಗಿ ಬಂದ ಮೇಲೆ ಸುಮಾರು ಈ ಜಾಗ ಸಂಪೂರ್ಣವಾಗಿ ಹದಿನೈದು ಎಕರೆ ಜಾಗ ಇದು ಮಠದ ಸ್ವಂತ ಜಮೀನು ಈ ಜಮೀನಿನಲ್ಲಿ ಸುಮಾರು ಹದಿನೆಂಟು ವಿದ್ಯಾಸಂಸ್ಥೆಗಳನ್ನು ಇವತ್ತಿಲ್ಲಿ ಪ್ರಾರಂಭ ಮಾಡಿದ್ದೇವೆ ಎಲ್ ಕೆ ಜಿ ಕೆ ಜಿಯಿಂದ ಪಿ ಜಿವರೆಗೆ ವರೆಗೆ ಈ ವರ್ಷ ಎಮ್ ಟಾಮ್ ಇದೆ ಮುಂದಿನ ವರ್ಷದಲ್ಲಿ ನಾವು ಎಮ್ ಎ ಇನ್ ಇಂಗ್ಲೀಷ್ ಪಿ ಜಿ ಕೋರ್ಸು ಮಾಡಬೇಕಂತ ತಿಳ್ಕೊಂಡು ಪ್ರಯತ್ನ ಮಾಡ್ತಾ ಇದ್ದೇವೆ ಹಾಗೆ ಒಟ್ಟ ವಿದ್ಯಾರ್ಥಿ ಇಲ್ಲಿ ಬಂದು ಅಂತಂದ್ರೆ ಎಲ್ಲ ಅವಕಾಶಗಳು ಸಿಗಬೇಕು ಯಾಕಂದಮೇಲೆ ಐ ಟಿ ಐ ಇದೆ ಇವತ್ತು ಐ ಟಿ ಐ ಮುಗಿಸ್ಕೊಂಡು ಬಹಳ ಜನ ಇವತ್ತು ಬೆಂಗಳೂರು ಹುಬ್ಬಳ್ಳಿ ಒಳಗೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಜಾಬ್ ಇವತ್ತು ಮಾಡ್ತಾ ಇದ್ದಾರೆ ಸುಮಾರು ಯಾರು ಕಲ್ತಿರ್ತಕ್ಕಂಥವ್ರು ಉಳಿದಿಲ್ಲ ಮನೆಯಾಗ ಆಮೇಲೆ ಡಿ ಎಡ್ ಕಾಲೇಜಿದೆ ಡಿ ಎಡ್ ಇವತ್ತು ಏನಾಗಿದೆ ಅಂತಂದರೆ ಕರ್ನಾಟಕ ಸರ್ಕಾರ ಡಿ ಎಡ್ ಆಗಿರ್ತಕ್ಕಂಥವ್ರಿಗೆ ಇವತ್ತು ಧನ ಕೊಟ್ಟು ಶಿಕ್ಷಕ ವೃತ್ತಿ ನಿರ್ಮಿಸ್ತಾ ಇದೆ ಹನ್ನೆರಡರಿಂದ ಹದಿನೈದು ಸಾವಿರ ಕೊಡಕ್ಕೆ ನಮ್ಮಲ್ಲಿ ಈಗ ಹೋದ ಈಗ ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿ ಡಿ ಎಡು ಆಲ್ರೆಡಿ ನಮ್ಮ ಸೀಟ್ ತುಂಬಿಕೊಂಡ್ಬಿಟ್ಟಿದ್ದಾವೆ ಐವತ್ತು ಸೀಟ್ ಆಗಿಬಿಟ್ಟಿದ್ದಾವೆ ಹಾಗೆ ಇವತ್ತು ಏನಾಗಿದೆ ಅಂದರೆ ಅದರಲ್ಲಿ ಕಡಿಮೆ ಫೀಸಿನಲ್ಲಿ ನಾವು ಬಹುಶಃ ಬೇರೆ ಬೇರೆ ಸಂಸ್ಥೆಗಳ ಲಕ್ಷ ಮೇಲೆ ತೊಗೊತಾರೆ ನಾವು ಲಕ್ಷ ಮೇಲೆ ಇಲ್ಲ ನಾವೇನು ನಮ್ಮ ಕರ್ನಾಟಕ ಸರ್ಕಾರ ಏನು ಒಂದು ಫೀಸು ಮಾಡಿದೆ ಜೊತೆಗೆ ಲೆಕ್ಚರ್ ಪಗಾರವೆ ಹೋಗ್ಬೇಕು ಆ ರೀತಿ ಒಳಗೆ ನಾವೆಲ್ಲ ವಿದ್ಯಾಸಂಸ್ಥೆಗಳನ್ನು ನಡೆಸಲಿಕ್ಕೆ ಗುಣಮಟ್ಟ ವಿದ್ಯಾಸಂಸ್ಥೆ ಜೊತೆಗೆ ಸುಸಂಸ್ಕೃತವರನ್ನಾಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ವಿದ್ಯಾಸಂಸ್ಥೆಯಿಂದ ನಡೀತಾ ಇದೆ ಇವತ್ತು ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಒಬ್ಬ ವಿದ್ಯಾರ್ಥಿ ಒಂದು ಕಾಲೇಜ್ ವಿದ್ಯಾರ್ಥಿ ಯಾವುದೇ ಶಾಲೆ ವಿದ್ಯಾರ್ಥಿ ಇರಲಿ ಅವ್ನು ಮಾತಾಡಿಸಿದ್ರೆ ಗೌರವಿತವಾಗಿ ಅವನು ಎಲ್ಲಿ ಕಲ್ತಿಯಪ್ಪ ಅಂತಂದ್ರೆ ಕೊಟ್ಟರೇಶ್ವರ ವಿದ್ಯಾವರ್ಧ ಸಂಸ್ಥೆಕ್ಕಂತಂದರೆ ಭಾಳ ಯೋಗ್ಯ ಅನ್ನೋ ಮಟ್ಟಕ್ಕೆ ಇವತ್ತು ವಿದ್ಯಾರ್ಥಿಗಳು ವರ್ತನೆ ಇದೆ ಬಹುಶಃ ಆ ದಿಶೆ ಬೆಳಗ್ಗೆ ಈ ವಿದ್ಯಾಸಂಸ್ಥೆ ಕೆಲಸ ಹೋಗ್ತಾ ಇದೆ ಎಲೆಬೇರೆ ಕಾಯಿನಂತೆ ಇಲ್ಲಿವರೆಗೆ ಕೆಲಸ ಮಾಡ್ತಾಯಿದೆ ಇವತ್ತು ನಿಮ್ಮನೆಲ್ಲರೂ ಕಲಿಸಿ ಈ ವಿದ್ಯಾಸಂಸ್ಥೆಯಿಂದ ಏನು ಉದ್ದೇಶಗಳು ಏನೋ ನಾಳೆ ಹದಿನೇಳನೇ ತಾರೀಕು ಆಮೇಲೆ ಬ್ಯೂಟಿ ಪಾರ್ಲರ್ಸನ್ನು ಹೇಳಿದೀವಿ ಬಂದು ಇವೆಲ್ಲ ಒಂದು ವ್ಯವಸ್ಥೆ ಈ ಸಂಸ್ಥೆಯಿಂದ ಇದೆ ತಾವೆಲ್ಲರೂ ನಾಳೆ ಹದಿನೇಳನೇ ತಾರೀಕಿಗೆ ಬರ್ರಿ ಮತ್ತೊಮ್ಮೆ ತಮಗೆಲ್ಲ ಇಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಹೇಳಿ ಅವಕಾಶ ೇಳಿ ತಾವೆಲ್ಲ ಭಾಗಿಯಾಗಿದೆ ಅಂತ ತಿಳ್ಕೊಂಡು ಹೇಳಿ ಇದು ಒಂದು ಸಾವಿರ ಇರಲಿ ಹದಿನೈದುನೂರು ಇರಲಿ ಅವ್ರಿಗೂ ನಾವು ಯಾವಾಗ ಪ್ರಸಾದ ವ್ಯವಸ್ಥೆ ಮಾಡಿ ಕಳಿಸ್ಬೇಕು ಯಾರು ಇಲ್ಲಿ ಬಂದಿವಸಿಯಾಗೆ ಓದಿವಿ ಅಂತ ನೋಡಿಲ್ಲ ಪಟ್ಟಿನ ತುಂಬಿಸ್ತೀವಿ ಬೇಗ ನಮಗೂ ಇದೇ ಸಮಸ್ಯೆ ಇತ್ತು ಎಲ್ಲ ಉದ್ಯೋಗಾಕಾಂಕ್ಷಿಗಳು ಹೋಗ್ತಾರೆ ಬರ್ತಾರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಸ್ಯಾಲ್ರಿ ಅಂತಾರೆ ಅಂತ ಅಂದ್ಕೊಂಡಿದ್ವಿ ಬಟ್ ಆದರೆ ಲಾಸ್ಟ್ ಇಯರ್ ನಮಗೆ ಎಂಟು ಲಕ್ಷ ಎಪ್ಪತ್ತೈದು ಸಾವಿರ ಆ ಪ್ಯಾಕೇಜ್ ಒಂಬತ್ತು ಲಕ್ಷ ಎಪ್ಪತ್ತೈದು ಸಾವಿರ ಇಯರ್ಲಿ ಪ್ಯಾಕೇಜ್ ಒಬ್ಬ ವಿದ್ಯಾರ್ಥಿ ಪಡಿತಾ ಇದ್ದಾನೆ ಅದು ಒಂದು ನಿದ ನಿದರ್ಶನ ಯಾಕಂತಂದರೆ ಇವತ್ತು ಎಂಬತ್ತು ಸಾವಿರಕ್ಕಿಂತ ಅಧಿಕ ಸಂಬಳವನ್ನು ಪ್ರತಿ ತಿಂಗಳು ಅದು ವರ್ಕ್ ಫ್ರಮ್ ಹೋಮ್ ಮಾಡ್ತಾಯಿದ್ದಾನೆ ಇದು ನಮ್ಮ ಕಾಲೇಜಿಗೆ ಮತ್ತು ನಮ್ಮ ಆಡಳಿತ ಮಂಡಳಿಯವರ ಒಂದು ಕ್ರೆಡಿಟ್ ಅಂತಲೇ ನಾನು ಹೇಳ್ತಾ ಇದ್ದೀನಿ ಯಾಕಂದರೆ ಮೊಟ್ಟ ಮೊದಲಿಗೆ ಮಾಡಿಕೊಂಡಾಗ ಉಚಿತವಾಗಿ ಕೊಡ್ತಾ ಇದ್ದೀನಿ ಅದನ್ನೇನು ನಾವು ಯಾವುದೇ ರೀತಿಯಲ್ಲಿ ಕಂಪ್ಯೂಟ್ರ್ ಶುಲ್ಕ ವಿಧಿಸೋದಿಲ್ಲ ಮತ್ತೆ ಎಂಟ್ರೆನ್ಸ್ ಫೀಸ್ ತಗೊಳ್ಳೋದಿಲ್ಲ ಮತ್ತೆ ಕರೆಂಟ್ ಬಿಲ್ ತಗೊಳ್ಳೋದಿಲ್ಲ ಯಾವುದು ತಗೊಳ್ಳೋದಿಲ್ಲ ಅವ್ರ್ ಏನ್ ಫೆಸಿಲಿಟೀಸ್ ರೂಮ್ ಕೊಟ್ಟಿದ್ದ ಅರವತ್ತು ಕಂಪ್ಯೂಟರ್ ಲ್ಯಾಬ್ ಕಂಪ್ಯೂಟರ್ ಮಹಿಳಾ ಕಾಲೇಜಲ್ಲಿ ಇದಾವೆ ಮೂವತ್ತು ಕಂಪ್ಯೂಟರ್ ಇಲ್ಲಿದೆ ಅರವತ್ತು ಮತ್ತು ಇಂಟರ್ನೆಟ್ ಫೆಸಿಲಿಟಿ ಹೊಂದಿರತಕ್ಕಂಥದ್ದು ಪ್ರೊಜೆಟ್ ಅನ್ನು ಹೊಂದಿರಬೇಕಾಗ್ ನಮ್ಮ ಸಂಸ್ಥೆ ಈಗಾಗಲೇ ಹಲವಾರು ವಿದ್ಯಾರ್ಥಿಗಳಿಗೆ ನೌಕರಿಯನ್ನು ನೀಡಿ ಅದರಲ್ಲಿ ನಮ್ಮ ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಎರಡು ವರ್ಷದಿಂದ ನೌಕರಿ ಪಡಿತಾಯ ಈ ಸಾರಿ ನಮಗೆ ಏನು ಅನಿಸ್ತು ಅಂತಂದರೆ ಕೇವಲ ಪೂಜ್ಯ ಶ್ರೀಗಳ ಉದ್ದೇಶ ಅಥವಾ ನಮಗೆ ಗೊತ್ತಿದೆ ಪುಟುಳೇಶ್ವರ ವಿದ್ಯಾವರ್ಧಕ ಸಂಘದ ನಡೆ ಈಗ ಉದ್ಯೋಗದ ಕಡೆ ಅನ್ನುವಂಥ ಒಂದು ಸ್ಲೋಗನ್ ಏನಿದೆ ಪುಟುಳೇಶ್ವರ ಸಂಘದ ನೆಡೆ ಉದ್ಯೋಗದ ಕಡೆ ಅನ್ನುವಂಥದ್ದು ಒಂದು ಸ್ಲೋಗನ್ ಮಾಡಿದ್ದ ನಾವು ಏನಂತಂದರೆ ಕೇವಲ ಶಿಕ್ಷಣವನ್ನು ನೀಡುವುದಷ್ಟೇ ನಮ್ಮ ಸಂಸ್ಥೆ ಉದ್ದೇಶ ಆಗಬಾರ್ದು ಅದರ ಜೊತೆಗೆ ಹಲವಾರು ವಿದ್ಯಾರ್ಥಿಗಳ ಜೀವನದಲ್ಲಿ ಆಶಾಕಿರಣವಾಗಬೇಕು ಅಂತಕ್ಕಂಥ ಪೂಜೆ ಶ್ರೀಗಳ ಸಂಕಲ್ಪ ಸೊ ನೆರವೇರ್ತಾ ಇದೆ ಅಂತ ನನಗೆ ಭಾವಿಸ್ ಭಾವಿಸ್ಕೊಂಡಿದ್ದೇನೆ ಯಾಕಂದರೆ ಅವರ ಸಹಕಾರ ಅವರ ಒಂದು ಸಪೋರ್ಟ್ ಏನಿದೆ ಅಲ್ಲ ನನಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ ಅದರ ಜೊತೆಗೆ ನಿಮಗೆ ಗೊತ್ತಿರ್ತಕ್ಕಂಥದ್ದು ಒಂದು ಹೇಳ್ತಾ ಇದ್ದೇನೆ ನಮ್ಮ ಪೂಜ್ಯ ಶ್ರೀಗಳು ಈ ಪ್ರಕಾಶ್ ಪಾಟೀಲ್ ಸಂಸ್ಥೆ ಏನು ಕನ್ನಡ ಮೀಡಿಯಮ್ ಇದೆಯಲ್ಲ ಅಲ್ಲಿ ಅಂಗವಿಕಲ ವಿದ್ಯಾರ್ಥಿ ಉಚಿತವಾಗಿ ಎಲ್ ಕೆ ಜಿಂದ ಪಿ ಜಿ ವರೆಂಬುದಿಲ್ಲ ಕೂಡ ಒಂದು ರೂಪಾಯಿ ಚಾರ್ಜ್ ತಗೊಳ್ತಾ ಇಲ್ಲ ಎರಡೂ ಕೈ ಇಲ್ಲ ಕಾಲಿಲ್ಲ ಅಂಗವಿಕಲ ವಿದ್ಯಾರ್ಥಿಗೆ ಸಂಸ್ಥೆ ಉಚಿತವಾಗಿ ಶಿಕ್ಷಣವನ್ನು ನೀಡುತ್ತಾ ಇದೆ ಇಷ್ಟೆಲ್ಲ ಸಂಸ್ಥೆಗಳು ಇಷ್ಟೆಲ್ಲ ಮಾಡ್ತಾಯಿದೆ ಆದರೆ ನಾವು ಪ್ರಚಾರ ಇಲ್ಲ ಸುದ್ದಿ ಸುದ್ದಿಗಾಗಿ ನಾವು ಪ್ರಚಾರ ಮಾಡ್ತಾ ಇಲ್ಲ ಬಟ್ ಆದರೆ ನಮ್ಮ ಒಂದು ಉದ್ದೇಶ ಏನ ಏನಾಗಬೇಕಂತಂದರೆ ಈ ಭಾಗದ ಜನರು ಕಲ್ಯಾಣ ಕರ್ನಾಟಕದ ಭಾಗದ ಜನರು ಉದ್ಯೋಗ ಸಿಗಬೇಕು ಮತ್ತು ಅವರ ಆರ್ಥಿಕವಾಗಿ ಆಗಬೇಕು ಅದಕ್ಕೆ ಮುಖ್ಯ ಕಾರಣ ನಾನೇ ಯಾಕಂದರೆ ನಾನು ಜೀರೋ ಇದ್ದನು ನಾನು ಈ ಸಂಸ್ಥೆಗೆ ಸೇರಿದ ಕೊಟ್ಟೇಶ್ವರ ಸಂಸ್ಥೆಗೆ ಹೈಸ್ಕೂಲ್ ಓದಿದ್ದೇನೆ ಕಾಲೇಜು ಓದಿದ್ದೇನೆ ಮತ್ತು ಪಿ ಜಿಯನ್ನು ಸಂಡೂರಿನಲ್ಲಿ ಮಾಡಿ ಬಂದಿದ್ದೇನೆ ಹಾಗಾಗಿ ನನಗೆ ಈ ಸಂಸ್ಥೆ ಉದ್ಯೋಗವನ್ನು ಕೊಟ್ಟಿದೆ ಪ್ರಾಚಾರ್ಯ ಉದ್ಯೋಗವನ್ನು ಕೊಟ್ಟಿದೆ ಹೀಗಾಗಿ ಈ ಸಂಸ್ಥೆಗೆ ನಾನು ತುಂಬ ಅಭಾರಿಯಾಗಿದೆ ಅದು ಪೂಜ್ಯ ಶ್ರೀಗಳ ಒಂದು ಆಶೀರ್ವಾದ ಮೇಲೆ ಇದೆ ಹಾಗಾಗಿ ನಮ್ಮ ಕುಟುಂಬದ ಜೊತೆಗೆ ನೂರ ಎಪ್ಪತ್ತು ಕುಟುಂಬಗಳು ಇವತ್ತು ನಮಗೆ ನೌಕರಿಯನ್ನು ಪಡಿತಾ ಇದ್ದರು ನಾವು ಈ ಸಂಸ್ಥೆಯಲ್ಲಿ ಹದಿನೆಂಟು ಸಂಸ್ಥೆಗಳಿದೆ ನಮ್ಮ ಜಾಗದಲ್ಲಿ ಇದು ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಒಂದು ಸಂಸ್ಥೆ ಹದಿನೆಂಟು ಸಂಸ್ಥೆಗಳನ್ನು ಹೊಂದಿ ಎಲ್ಲ ಒಂದು ರೀತಿಯಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತಕ್ಕಂಥ ಸಂಸ್ಥೆ ಆಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ ಹಾಗಾಗಿ ಮ ಮತ್ತೆ ಇನ್ನೊಂದು ಮೊನ್ನೆ ನಾವು ಹದಿನೈದನೇ ತಾರೀಕು ಹದಿನೈದು ನಾಲ್ಕು ಅದೊಂದು ನಿಮಗೆ ಗಮನಕ್ಕೆ ಇಷ್ಟಪಡ್ತಾ ಇದ್ದೇನೆ ಇದು ನಾವು ಒಂದು ಸಲ ಕರೆದಿದ್ದೀವಿ ನಾವು ಪತ್ರಿಕಾ ಭವನದಲ್ಲಿ ಕರೆದಿದ್ದೀವಿ ಅದು ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಬೇಕಾಗಿತ್ತು ಆದರೆ ಅಕಾಡೆಮಿಕ್ ಇಯರ್ ಸಲುವಾಗಿ ಇಂದ ಈ ಅಕಾಡೆಮಿಕ್ ಫೈನಾನ್ಷಿಯಲ್ ಇಯರ್ನಲ್ಲಿ ಸ್ಟಾರ್ಟ್ ಮಾಡಬೇಕೆಂಬ ಉದ್ದೇಶ ಇರೋದರಿಂದ ಈಗಾಗಲೇ ತುಂಬ ಕಿಟ್ ಬಂದಿದೆ ಇಪ್ಪತ್ತೈದು ಜನರಿಗೆ ಮಹಿಳೆಯರಿಗಾಗಿ ಉಚಿತ ಬ್ಯೂಟಿಷನ್ ತರಬೇತಿಯನ್ನು ನಾವು ನೀಡ್ತಾ ಇದ್ದೀವಿ ನಮ್ಮ ಕಾಲೇಜ್ ವಿದ್ಯಾರ್ಥಿಗಳಲ್ಲ ಇದು ಸಂಪೂರ್ಣವಾಗಿ ಈ ಒಂದು ತರಬೇತಿ ಯಾರಿಗಾಗಿ ಅಂತಂದ್ರೆ ಮಹಿಳೆಯರಿಗಾಗೆ ಕೊಡ್ತಾ ಇದೆ ಅದರ ಜೊತೆಗೆ ಹನ್ನೆರಡು ಸಾವಿರ ರೂಪಾಯಿ ಒಂದು ಕಿಟ್ ಕೊಡ್ತಾಯಿದ್ದೆ ಉಚಿತವಾಗಿ ಕಿಟ್ಟನ್ನು ನಾವು ನೀಡ್ತಾಯಿದ್ದೆವು ಅದು ಹನ್ನೆರಡು ಸಾವಿರ ರೂಪಾಯಿ ಪ್ರತಿಯೊಬ್ಬ ಮಹಿಳೆಯರಿಗೆ ಕೊಡ್ತಾ ಇದೆ ಅದು ಒಂದು ತಿಂಗಳ ಉಚಿತ ತರಬೇತಿ ಜೊತೆಗೆ ಒಂದು ಕಿಟ್ಟನ್ನು ಕೊಟ್ಟು ಮತ್ತು ಎರಡು ತಿಂಗಳ ಪ್ರಾಕ್ಟಿಕಲ್ ಟ್ರೈನಿಂಗ್ ಇರ್ತದೆ ಅಂದರೆ ಆನ್ ದಿ ಜಾಬ್ ಟ್ರೈನಿಂಗ್ ಅಂತ ಓ ಟಿ ಜೆ ಅಂತ ಇರ್ತದೆ ಆನ್ ದಿ ಜಾಬ್ ಟ್ರೈನಿಂಗ್ ಅಂತ ಅವರು ಏನಾದರೂ ಸಮಸ್ಯೆಗಳು ಬಂದು ಅದು ಡಿಸ್ಕಸ್ ಮಾಡಬಹುದು ಈ ರೀತಿಯಾಗಿ ನಮ್ಮ ಸಂಸ್ಥೆ ಹಲವಾರು ರೀತಿಯಲ್ಲಿ ನಮ್ಮ ಒಂದು ಈ ಭಾಗದಲ್ಲಿ ಶಿಕ್ಷಣಕ್ಕಾಗಿ ಅಂತಲ್ಲ ಉದ್ಯೋಗವನ್ನು ಕೊಡ್ತಕ್ಕಂಥ ಸಂಸ್ಥೆಯಾಗಿ ಮಾರ್ಪಟ್ಟಿದೆ ಅಂತ ನಾನು ನಾಲ್ಕು ಸಾವಿರ ವಿದ್ಯಾರ್ಥಿಗಳನ್ನು ಹೊಂದಿ ಸಂಸ್ಥೆಯಾಗಿ ಮಾರ್ಪಟ್ಟಿದ್ದು ನಮಗೆಲ್ಲರೂ ಗೊತ್ತಿರುವಂಥ ವಿಷಯ ಆದರೂ ಕೂಡ ಈ ಸಂಸ್ಥೆಯ ಅಧ್ಯಕ್ಷರಾದ ನಂತರ ನಮ್ಮ ಪುಟ್ಟೂರು ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಮತ್ತು ಆಡಳಿತ ಮಂಡಳಿಯವರ ಒಂದು ಸಹಕಾರದಿಂದ ನಮ್ಮ ಸಂಸ್ಥೆ ಎಲ್ ಕೆ ಜಿಯಿಂದ ಪಿ ಜಿ ವರೆಗೆ ಮಾಡಬೇಕು ಅಂತಕ್ಕಂಥ ಒಂದು ಕನಸು ಏನಿತ್ತು ಆ ಕನಸನ್ನು ಪೂಜಾ ಶ್ರೀಗಳು ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ ಕಲಾ ವಿಭಾಗ ಇದೆ ವಾಣಿಜ್ಯ ವಿಭಾಗ ಇದೆ ಐ ಟಿ ಐ ಇದೆ ಬಿ ಎಡ್ ಇದೆ ಎಲ್ಲ ಒಂದು ಕೋರ್ಸ್ಗಳನ್ನು ಒಬ್ಬ ವಿದ್ಯಾರ್ಥಿ ಎಲ್ ಕೆ ಜಿಗೆ ಪ್ರಾರಂಭ ಮಾಡಿದ ಅಂತಂದರೆ ಪಿ ಜಿ ಮಾಡಿ ಉದ್ಯೋಗವನ್ನು ಪಡಿತಕ್ಕಂಥ ಒಂದು ಸಂಸ್ಥೆಯಾಗಿ ಮಾಡಿದೆ ಈಗ ಕರೆದಿರ್ತಕ್ಕಂಥ ಒಂದು ಪತ್ರಿಕಾಗೋಷ್ಠಿ ಉದ್ದೇಶ ಇಷ್ಟೇ ನಮ್ಮ ಸಂಸ್ಥೆ ಈಗ ಗುಂಜಳಿ ರ ವಾಣಿಜ್ಯ ಮಹಾವಿದ್ಯಾಲಯ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಆರಂಭವಾಗಿರ್ತಕ್ಕಂಥ ಸಂಸ್ಥೆ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸುವರ್ಣ ಮಹೋತ್ಸವ ಅಂಚನೆ ಸುವರ್ಣ ಮಹೋತ್ಸವವನ್ನು ನಾವು ಡಿಸೆಂಬರ್ ಆರು ಏಳು ಸಂಸ್ಥಾಪನಾ ದಿನಾಚರಣೆಯ ನಿಮಿತ್ತ ನಾವು ಆಚರಣೆ ಮಾಡುವವರಿದ್ದೇವೆ ಅದರ ಪ್ರಯುಕ್ತ ಅಂತನ ಅಂದ್ಕೊಳ್ರಿ ಒಟ್ಟಾರೆ ಮತ್ತು ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಮ್ಮ ಸಂಸ್ಥೆಗೆ ವಜ್ರ ಮಹೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಫಸ್ಟು ಮಾಡಿ ಹೇಳಿದರೆ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಉದ್ಯೋಗ ಮಂಡದಲ್ಲಿ ಕರ್ನಾಟಕಾದ್ಯಂತ ನಮ್ಮ ಜಿಲ್ಲೆಯಿಂದ ಮತ್ತು ಬೇರೆ ಜಿಲ್ಲೆಗಳಿಂದ ಮೂವತ್ತರಿಂದ ನಲವತ್ತು ಕಂಬಿಗಳು ಭಾಗವಹಿಸ್ತಾ ಇದ್ದಾವೆ ಸೊ ನಮ್ಮ ಕೊಪ್ಪಳ ಜಿಲ್ಲೆಗೂ ಕೂಡ ನಾವು ಒಂದು ನಾಲ್ಕೈದು ಕಂಬಿಗಳನ್ನು ಕನ್ಫರ್ಮೇಶನ್ ಕೊಟ್ಟಿದ್ದೀವಿ ಅವರು ಕೂಡ ಬಂದಿನಂತೆ ಸೊ ಅದರಲ್ಲಿ ಕಿರ್ಲೋಸ್ಕರ ಮತ್ತು ಎನ್ ಎಸ್ ಪಿ ಎಲ್ಲು ಮತ್ತು ದೊಡ್ಡ ಡೈರಿ ಬರ್ತೀನಿ ಅಂತ ಹೇಳಿದ್ರು ಸರ್ ದೊಡ್ಡ ಡೈರಿ ಸರ್ ಹಾಂ ದೊಡ್ಡ ಡೈರಿ ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ ಸೊ ಹಂಗಾಗಿ ಆಲ್ ಓವರ್ ಕರ್ನಾಟಕದ ಎಲ್ಲ ಕಂಪ್ನಿಗಳು ನಾವು ಎನ್ ಎಸ್ ಪಿಗಳು ಕೂಡ ಕರೆಸ್ತಾ ಇದ್ದೀವಿ ಸೊ ಎಕ್ಸಿಸ್ ಬ್ಯಾಂಕು ಐ ಸಿ ಐ ಸಿ ಬ್ಯಾಂಕು ಆ ಥರ ಎಲ್ಲ ಕಂಪ್ನಿಗಳು ಬರ್ತಾ ಇದ್ದಾವೆ ಹೆಲ್ತ್ ಸೆಕ್ಟ್ರ್ ಬಂತು ಬ್ಯಾಂಕಿಂಗ್ ಸೆಕ್ಟರ್ ಮತ್ತು ಟ್ಯಾಲಿ ಡಿ ಪಿ ಓ ಸರ್ವಿಸು ಎಜುಕೇಶನ್ ಎಸ್ ಎಲ್ ಸಿ ಪಿ ಯು ಸಿ ಸಂಘದಲ್ಲಿ ಹಾಗೂ ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರ ಕೊಪ್ಪಳ ಮತ್ತು ಗುಂಜಳಿ ಹಿರಿಯ ನಾಗಪ್ಪ ವಾಣಿಜ್ಯ ಮಹಾವಿದ್ಯಾಲಯ ಹಾಗೂ ಕರ್ಮಠ ಶ್ರೀ ಚನ್ನಬಸವಸ್ವಾಮಿ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಅಮರಾವತಿ ಇವರ ಸಹಯೋಗದೊಂದಿಗೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಿಂದ ನಮ್ಮ ವಿದ್ಯಾಸಂಸ್ಥೆಯ ಪ್ರವೃತ್ತ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಸದರಿ ಉದ್ಯೋಗ ಮೇಳದಲ್ಲಿ ಹುಬ್ಬಳ್ಳಿ ಬೆಳಗಾವಿ ಬೆಂಗಳೂರು ಬಳ್ಳಾರಿ ಹಾಸನ ಶಿವಮೊಗ್ಗ ಇತರ ಭಾಗಗಳ ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸ್ತಾ ಇದ್ದಾವೆ ಆದ್ದರಿಂದ ಇದರಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿಗಳು ವಿದ್ಯಾರ್ಥಿ ಏನಂತಂದರೆ ಎಸ್ ಎಸ್ ಎಲ್ ಸಿ ಇರ್ಬೋದು ಪಿ ಯು ಸಿ ಇರ್ಬೋದು ಐ ಟಿ ಐ ಇರ್ಬೋದು ಡಿಪ್ಲೊಮಾ ಇರ್ಬೋದು ಕಂಪ್ಯೂಟರ್ ಥರಮೆಂಟ್ ಇರ್ಬೋದು ಹಾಗೂ ಯಾವುದೇ ಪದವಿ ಅಭ್ಯರ್ಥಿಗಳು ನೇರ ಸಂದರ್ಶನಕ್ಕೆ ಹಾಜರಾಗಬೇಕು వయోమి హెంట్రీ మూవైదు వర్ష ఒళ్ళగడే పురుష అహిళా అభ్యర్థి ఆయూ వికలచేత అభ్యర్థి భాగవే దయమా తమద ప్రచార ఆవశ్యకారి ఎల్గూ ఎలా విద్యార్థి విద్యార్థినే ముట్బనో ఉద్దేశిందే ఈ పత్రికాగో టీఖాంతర తమ్మల్ని మనవి కొడదేనం అంతే ఈ ఉద్యోగ అవకాశ ఎలా నమ్మ కళ్యాణ కర్ణాటక భాగ హిందర్ణాటక కళ్యాణ కర్ణాటక అంత హాసీ అందుకొస్తే నాము ಇನ್ನು ಕಲ್ಯಾಣ ಆಗಬೇಕಾಗಿದೆ ಅದಕ್ಕೋಸ್ಕರ ನೀವು ಕಲ್ಯಾಣ ಆಗಬೇಕಂದ್ರೆ ನಿಮ್ಮಂಥವ್ರು ಪತ್ರಿಕಾ ಮಾಧ್ಯಮದಲ್ಲೂ ಟಿ ವಿ ಮಾಧ್ಯಮಗಳ ಮುಖಾಂತರ ನಾವು ಹೆಚ್ಚು ಕಲ್ಯಾಣ ಆಗಬೇಕು ಒಂದು ಉದ್ದೇಶದಿಂದ ಉದ್ಯೋಗವನ್ನು ನಮ್ಮ ವಿದ್ಯಾಸಂಸ್ಥೆಯಿಂದ ಅಂದ್ಕೊಂಡಿದ್ವಿ ದಯಮಾಡಿ ಆದಷ್ಟು ಎಲ್ಲರಿಗೂ ತಲುಪಿಸಿ ಉದ್ಯೋಗ ಮಾಡೋಣ ಯಶಸ್ವಿಗೊಳಿಸಿ ನಮ್ಮ ಕಲ್ಯಾಣ ಕರ್ನಾಟಕ ಇನ್ನೂ ಅಭಿವೃದ್ಧಿ ಆಗಂಗೆ ತಮ್ಮ ಸಹಕಾರ ಆಗೈತೆ ಅಂತಂದು ತಮ್ಮಲ್ಲಿ ಮನವಿ ಮಾಡಿಕೊಂಡು ನಿಮ್ಮ ಉದ್ಯೋಗ ಅವಕಾಶಗಳು ಯಶಸ್ವಿಗೊಳಿಸ್ಬೇಕು ತಮ್ಮ ನಮ್ಮ ಎಲ್ಲ ಪೂಲಂಕವಾಗಿ ಹೇಳಿದ್ದಾರೆ ನಮ್ಮ ಕಾಲೇಜಿನ ಏನನ್ನು ಫೌಂಡೇಶನ್ ದೇಶಪಾಂಡೆ ಫೌಂಡೇಶನ್ ನಮಗೆ ಬೆನಿಫಿಟ್ ತಗೊಂಡಿದ್ದಾರೆ ಸ್ಟೂಡೆಂಟ್ಸ್ ಅಂತೇಳಿ ಆ ದೇಶಪಾಂಡೆ ಫೌಂಡೇಶನ್ಗೆ ಸಂಬಂಧಪಟ್ಟಾಗಿ ನಮ್ಮ ಕಾಲೇಜ್ ವಿದ್ಯಾರ್ಥಿಗಳು ಮಾತ್ರ ಅದನ್ನು ಬೆನಿಫಿಟ್ ತಗೋತಾ ಇದ್ದರು ಈಗ ಈ ಒಂದು ಏನು ಗಂಗಾವತಿ ಫೇರ್ ಕಂಪ್ನಿ ಅಂತ ಏನು ಮಾಡ್ತಾ ಇದ್ದಾರೆ ನಮ್ಮ ಇದರ ಜೊತೆಗೆ ನಮ್ಮ ಸರ್ಕಾರದ ಇದರ ಜೊತೆಗೆ ಇದು ಸಾರ್ವಜನಿಕವಾಗಿ ಉಚಿತವಾಗಿ ಮಾಡಿರುವಂಥ ಈ ಒಂದು ಜಾಬ್ ಫೇರ್ ಇದು ಇದು ನಥಿಂಗ್ ಬಟ್ ಅಂಡ್ ರೀಇನ್ವೆಂಟಿಂಗ್ ಸ್ಕಿಲ್ ಇಂಡಿಯಾ ಅಂದರೆ ದ ನೆಕ್ಸ್ಟ್ ಫೇಸ್ ಆಫ್ ಇಂಡಿಯನ್ ಸ್ಕಿಲ್ ರೆವಲ್ಯೂಷನ್ ಅಂತೇಳಿ ಏನು ನಮ್ಮ ಸರ್ಕಾರದವರು ಇನ್ಶಿಯೇಟ್ ತಗೊಂಡಿದ್ದಾರೆ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಎಸ್ ಅದರಲ್ಲಿ ಬಂದು ನ್ಯಾಷನಲ್ ಯೂತ್ ಪಾಲಿಸಿ ಟ್ವೆಂಟಿ ಒನ್ ದ ಗೌರ್ಮೆಂಟ್ ಹಸ್ ಲಾಂಚ್ಡ್ ವೇರಿಯಸ್ ಇನ್ಶಿಯೇಟ್ ಅಕ್ರಾಸ್ ದಿ ಹೆಲ್ತ್ ಎಜುಕೇಷನ್ ಸ್ಕಿಲ್ಸ್ ಆ್ಯಂಡ್ ಲೀಡರ್ಶಿಪ್ ಟು ಎಂಪವರ್ ಯೂತ್ ಆ್ಯಂಡ್ ಡ್ರೈವ್ ನ್ಯಾಷನಲ್ ಪ್ರೋಗ್ರೆಸ್ ಅಂತೇಳಿದೆ ಸೊ ಈ ಒಂದು ಸ್ಕೀಮ್ನ ಅಡಿಯಲ್ಲಿ ಅದರಲ್ಲಿ ಯಾವಾಗ ಬರ್ತಪ್ಪ ಅಂದರೆ ಪ್ರಧಾನಮಂತ್ರಿ ಕೌಶಲ್ಯ ವಿಕಾಸ್ ಯೋಜನೆ ಮತ್ತು ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆ ಈ ಒಂದು ಅಡಿಯಲ್ಲಿ ಈ ಒಂದು ಪಾಲಿಸಿಯಲ್ಲಿ ಎಲ್ಲ ಗ್ರಾಮೀಣ ಮಕ್ಕಳಿಗೂ ಜಾಬ್ ಸಿಗ್ಬೇಕನ್ನೋದು ಒಂದೇ ಒಂದು ಸದುದ್ದೇಶದಿಂದ ಈ ಒಂದು ಜಾಬ್ ಫೇರ್ ಉಚಿತವಾಗಿ ಎಲ್ರಿಗೂ ನಮ್ಮ ಕಾಲೇಜಲ್ಲೇ ಕೊಟ್ರೇಶ್ವರ ಕಾಲೇಜಲ್ಲ ಸಾರ್ವಜನಿಕರು ಯಾರಾದರೂ ಪಾರ್ಟಿಸಿಪೇಟ್ ಮಾಡ್ಬೋದು ಇದರಲ್ಲಿ ಟೆಂತ್ ಪಿ ಯು ಸಿ ಸೆಕೆಂಡ್ ಇಯರ್ ಡಿಗ್ರಿ ಆಗಿರ್ಬೋದು ಐ ಐ ಟಿ ಆಗಿರ್ಬೋದು ಡಿಪ್ಲೋಮಾ ಆಗಿರ್ಬೋದು ಈ ಒಂದು ಕಂಪ್ಯೂಟರ್ ಸರ್ಟಿಫೈಡ್ ಕಾಪಿ ಯಾವ್ದಾದ್ರು ಇತ್ತಂದ್ರೂ ಕೂಡ ಸರ್ಟಿ ಸರ್ಟಿಫೈಡ್ ಕಾಪಿ ಸ್ಕಿಲ್ಡ್ ಅಂದ್ರೆ ಲೈಕ್ ಅವರು ಸಮಾಜಕ್ಕೂ ಈ ಜಾಬ್ ಫೇರ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು ಇದು ಬೆಳಿಗ್ಗೆ ಏಳು ಗಂಟೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆ ತನಕ ಇರುತ್ತೆ ಅದಕ್ಕೆ ಯಾವುದೇ ಥರ ಇದು ಲೈಕ್ ಎಂಟ್ರಿ ಫೀ ಏನು ಇರೋದನ್ನ ಓನ್ಲಿ ತಿಂಗ್ ಪಾರ್ಟಿಸಿಪೇಟ್ ಮಾಡ್ಬೋದು ಸೊ ನಮ್ಗೆ ಇಲ್ಲಿ ನಲವತ್ತೊಂದು ಕಂಪ್ನಿ ಪಾರ್ಟಿಸಿಪೇಟ್ ಮಾಡ್ತಾ ಇದೆ ಅವತ್ತಿನ ದಿವಸ ಅವರಿಗೆ ಯಾವುದೇ ಒಂದು ಕಂಪ್ನಿ ಪಾರ್ಟಿಸಿಪೇಟ್ ಮಾಡುವಂಥ ಇದರಲ್ಲಿ ಅವ್ರು ಎಚ್ ಆರ್ ಅವರೇ ಇಲ್ಲಿ ಇಲ್ಲಿ ಪ್ರೆಸೆಂಟ್ ಇರ್ತಾರೆ ಅವರು ಫಿಸಿಕಲ್ ಪ್ರೆಸೆನ್ಸ್ ಇರ್ತಾರೆ ಅವ್ರು ಇಂಟರ್ವ್ಯೂ ಮಾಡ್ತಾರೆ ಒಂದು ವೇಳೆ ಬರೀ ಆಗಿತ್ತು ರೇಟಿಂಗ್ನಾಗಿತ್ತು ರೈಟಿಂಗ್ ನಲ್ಲಿ ಕೇಳ್ತಾರೆ ಇಂಟರ್ವ್ಯೂ ಮಾಡ್ತಾರೆ ಇಫ್ ದೇ ಆರ್ ಸ್ಯಾಟಿಸ್ಫೈಡ್ ಅವ್ರು ಜಾಬ್ ಆಫರ್ ಮಾಡ್ತಾರೆ ಅವರು ಎಕ್ಸೆಪ್ಟ್ ಮಾಡ್ತಾರೆ ಅಂದರೆ ಎಂಪ್ಲಾಯ್ ಇಮಿಡಿಯೆಟ್ಲಿ ಜಾಬ್ ಲೆಟರ್ ಇಲ್ಲೇ ಕೊಡ್ತಾರೆ ಸೊ ಆ ಒಂದು ಒಂದು ಸ್ಕೀಮ್ ಒಂದು ಒಂದು ಇದು ಒಂದು ಒಳ್ಳೆಯ ಒಂದು ಜಾಬ್ ಫೇರ್ನ ಈ ನಮ್ಮ ಪಾರ್ಟಿ ನಮ್ಮ ಕಂಡಕ್ಟ್ ಮಾಡ್ತಾ ಇದ್ದೀವಿ ಕೊಟ್ರೇಶ್ವರ್ ದರ್ಶನ ದಯವಿಟ್ಟು ಎಲ್ಲರೂ ಇದನ್ನು ಸದುಪಯೋಗ ಮಾಡ್ಕೋಬೇಕಾದ ಒಂದು ರಿಕ್ವೆಸ್ಟ್ ಅದ್ರ ಜೊತೆಗೆ ಈ ಕಂಪ್ನಿಯಲ್ಲಿ ಮೇಜರ್ ಪಾರ್ಟರ್ ಇದರಲ್ಲಿ ಬರ್ತಾ ಇರೋದು ಯಾರು ಎಸ್ ಬಿ ಐ ಕಾರ್ಡು ಈ ಬಯೋ ನೆಟ್ವರ್ಕ್ ಪ್ರೈವೇಟ್ ಲಿಮಿಟೆಡ್ ಸ್ಕಿಲ್ ಮಿನ್ರಲ್ಸು ಸನ್ ಬ್ರೈಟ್ ಸಿ ಮ್ಯಾನುಫ್ಯಾಕ್ಚರಿಂಗು ನವ ಭಾರತ್ ಫರ್ಟಿಲೈಸರು ಎಕ್ಸ್ಟ್ರೀಮ್ಸ್ ಸ್ಟಾರ್ಟಿಂಗ್ ಸೊಲ್ಯೂಷನ್ ಕ್ರಿಯೇಟಿಂಗ್ ಇಂಜಿನಿಯರ್ಸ್ ಅರ್ತ್ ಟ್ರೀ ಎಚ್ ಆರ್ ಸರ್ವಿಸ್ ಪ್ರೈವೇಟ್ ಲಿಮಿಟೆಡ್